Sir ನಮಸ್ಕಾರ ರೀ.
ಸರ್ ನಮಸ್ಕಾರ.
ಸರ್, ನೀವು ಯಾವ್ಯಾವ ಬೆಳೆ ಮಾಡಿದ್ದೀರಿ?
ನಾವಿಲ್ಲಿ ನಮ್ಮದು ತೋಟದಲ್ಲಿ ಮಲ್ಟಿಲೇಯರ್ ಫಾರ್ಮಿಂಗ್ ಅಂತ ಮಾಡೀವಿ ರೀ.
ಮಲ್ಟಿ ಲೇಯರಿಂಗ್ ಮಾಡಿದ್ದೀರಿ.
ಪಾಳೇಕರ್ ಮೆಥಡಲ್ಲಿ ನಾವು ಇದನ್ನು ಕೃಷಿ ಮಾಡ್ತಾಯಿದ್ದೀವಿ.
ಓ, ಹಾಂ ರೀ.
ಇದ್ರಲ್ಲಿ ನನ್ನ ಹೊಲದಲ್ಲಿ ನಿಮಗೆ ಬಾರ್ಡರ್ ಕ್ರಾಫ್ಟ್ ಬೇರೆ, ಆಮೇಲೆ ಡ್ರ್ಯಾಗನ್ ಇದೆ, ಬಾರ್ಡರ್ ಕ್ರಾಫ್ಟಲ್ಲಿ ಮಾಗನಿ ಇದೆ, ಆಮೇಲೆ ಬಾಳೆ ಇದೆ, ಲೆಮನ್ ಇದೆ, ಆಮೇಲೆ ಸ್ಟಾರ್ ಫ್ರೂಟ್ ಇದೆ, ಬಟರ್ ಫ್ರೂಟ್ ಇದೆ, ನುಗ್ಗೆ ಇದೆ.
ಹಾಂ ರೀ. ಹಾಂ ರೀ. ಹಾಂ. ಹ್ಞೂ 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 ಹ್ಞೂ. ಅಂದ್ರೆ ಪಾಳೇಕರ್ ಕೃಷಿಯಲ್ಲಿ ಅವರು ಹೆಂಗೆ ಹೇಳ್ತಾರೋ ಅದೇ ಟೈಪ್ ಎಲ್ಲ ಥರನೂ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ಹೌದು ಹೌದು ಹೌದು, ಅದೇ ಥರ ಮಾಡ್ತಾಯಿದ್ದೀವಿ.
ಹಾಂ, ನಿಮ್ಮ ಪರಿಚಯನ ಸ್ವಲ್ಪ ನಮ್ಮ ರೈತರಿಗೆ ಪರಿಚಯ ಮಾಡ್ಸ್ಕೊಂತೀರಿ ಸರ. ನಿಮ್ಮ ಹೆಸರೇನು ರೀ?
ನನ್ನ ಹೆಸರು ಕುಮಾರಸ್ವಾಮಿ ಹಿರೇಮಠ ಅಂಥೇಳಿ, ಕದಮನಹಳ್ಳಿ ಗ್ರಾಮ, ತಾಲೂಕು ಬ್ಯಾಡಗಿ ತಾಲೂಕು, ಹಾವೇರಿ ಜಿಲ್ಲೆ.
ಹಾಂ ರೀ. ನಿಮ್ಮದು ಊರು ಸರ? ಹಾಂ, ತಾಲೂಕು? ಹ್ಞೂ, ಹಾವೇರಿ ಜಿಲ್ಲೆ.
ಹಾವೇರಿ ಜಿಲ್ಲೆ.
ನೀವು ಇದನ್ನು ಕೃಷಿಯನ್ನು ಮಾಡ್ತಾ ಇದ್ದು ಎಷ್ಟು ವರ್ಷ ಆಯ್ತು ರೀ?
ಕೃಷಿಯನ್ನು ನಾವು ಬಾಲ್ಯದಿಂದನೇ ಮಾಡ್ತಿದ್ವಿ.
ಹಾಂ ಸರ.
ನನಗೆ ನಮ್ಮ ಅಜ್ಜ ಅವರು ಆ ಕಾಲದಿಂದನೇ ಕಲ್ತಿದ್ವಿ.
ಹಾಂ ಸರ.
ಕಾಲಾಂತರ ನಾವು ಆರ್ಮಿಯಲ್ಲಿ ಸರ್ವೀಸ್ ಮಾಡ್ತಿದ್ವಿ.
ಆರ್ಮಿಯಲ್ಲಿ ಹೋಗಿದ್ರಿ ಸರ?
26 ವರ್ಷ ಸರ್ವೀಸ್ ಮುಗಿಸಿ ಈಗ ರಿಟೈರ್ಡ್ ಆಗಿ ಬಂದು ಒಂದು 2 ತಿಂಗಳಾಗೈತಿ.
ಹಾಂ ರೀ. 2 ತಿಂಗಳದ.
ಅದನ್ನು ನಾವು ಕಲ್ತಿದ್ದ ವಿದ್ಯೆನ ಮುಂದುವರಿಸ್ತಾ ಇದ್ದೇವೆ ಈಗ.
ಹಾಂ ಹಾಂ. ನೀವು ಅಂದರೆ ಇವಾಗ ನೀವು ರಿಟೈರ್ಡ್ ಆಗಿಬಿಟ್ಟು 2 ತಿಂಗಳು ಆಯ್ತಂದ್ರಿ ಸರ. ಮತ್ತು ಇವಾಗ ಅಲ್ಲಿ ಇದು ಡ್ರ್ಯಾಗನ್ ಫ್ರೂಟ್ಸ್ ಇದೆಲ್ಲ ಹಾಕಿದ್ರಲ್ಲ, ಭಾಳ ವರ್ಷದ ಇದ್ದಂಗೆ ಐತೆ ಸರ್ ಇದು.
ಇಲ್ಲ, ಇದನ್ನು ಮಾಡ್ಬೇಕಂತಂದು ನಾನು ಒಂದು 5 ವರ್ಷದ ಹಿಂದೆನೇ ಮೊದಲೇ ಪ್ಲ್ಯಾನ್ ಮಾಡಿದ್ವಿ. ಅಲ್ಲಿರುವಾಗನ, ಆರ್ಮಿಯಲ್ಲಿರುವಾಗನ.
ಹಾಂ ರೀ. ಹಾಂ ಹಾಂ ರೀ.
ಎಲ್ಲದಕ್ಕಿಂತ ನನ್ನ ಬ್ಯಾಕ್ ಬೋನು, ನನ್ನ ಪವರ್ ಅಂತಂದು ನಮ್ಮ ವೈಫು ಶ್ರೀಮತಿಯವರು, ಅವ್ರದ್ದೇ ಇದು ದೊಡ್ಡ ಒಳ್ಳೆಯ ಅವ್ರದ್ದೇ ತ್ಯಾಗ ಇದೆ, ಅವ್ರು ಮಾಡಿದ ತೋಟ ಇದು.
ಹೌದ್ರಾ? ಹಾಂ ಹಾಂ ರೀ. ಹೌದ್ರಾ?
ಇದನ್ನು ನಾವು ಕಂಟಿನ್ಯೂ ಮಾಡಕತ್ತೀವಿ.
ಹಾಂ ಹಾಂ ಹಾಂ, ಗೈಡೆನ್ಸ್ ರೀ.
ಗೈಡೆನ್ಸ್ ನಮ್ಮದೇ ಗೈಡೆನ್ಸ್.
ಅಂದ್ರೆ ಅವರೇ ಬಂದಿದ್ದು ಹೆಂಗೆ ಮೇಂಟೆನೆನ್ಸ್ ಮಾಡೋದೆಲ್ಲ?
ಹೌದು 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 ಹೌದು, ಎಲ್ಲ ನೋಡ್ಕೊಂಡು ಹೋಗೋದು.
ಹಾಂ
ಇಲ್ಲಿ ನಮ್ಮ ಮಾವಾರು ಇದ್ದರು, ಅವರಿಬ್ಬರು ಸೇರಿ ಮಾಡ್ತೀವಿ.
ಹಾಂ ಹಾಂ ರೀ, ಮಾಡ್ತಿದ್ರಿ. ಅಂದ್ರೆ ನೀವು ಅಲ್ಲಿ ಮಿಲ್ಟ್ರಿ ಇದ್ಕೊಂಡೆ ಗೈಡೆನ್ಸ್ ಕೊಡ್ತಿದ್ರಿ ಫೋನ್ ಹಚ್ಚಿ.
ಹೌದು ಹೌದು ಹೌದು.
ಹ್ಞೂ. ನೀವು ಇದನ್ನು ಡ್ರ್ಯಾಗನ್ ಫ್ರೂಟ್ಸು ಈ ಥರ ಎಲ್ಲ ಪಾಳೇಕರ್ ಕೃಷಿ ಮಾಡೋಕೆ ಏನು ನಿಮಗೆ ಇದು ಸರ? ಹಾಂ
ಈಗಿನ ರೈತರು ಬಡವರು ಬಡವರು ಅಂತಾರಲ್ಲ, ಆ ಬಡತನ ಎಲ್ಲಿ ಇಲ್ಲ.
ಹಾಂ ರೀ.
ಅದನ್ನು ಸ್ವಲ್ಪ ಟೆಕ್ನಿಕ್ಕಾಗಿ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ
ನಾವು ಮೊದಲು ಇನ್ಕಮ್ ಸೋರ್ಸ್ ಎಲ್ಲಿಂದ ಬರ್ತೈತೆ ಅಂದ್ರೆ ಡೈಲಿ ಇನ್ಕಮ್ಮು, ಮಂತ್ಲಿ ಇನ್ಕಮ್ಮು, ಆಮೇಲೆ quarterly income, half yearly income, yearly income.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ, Yearly income. ಹಾಂ.
ನಮಗೆ ಇನ್ಕಮ್ ಸೋರ್ಸ್ ಬರ್ಬೇಕು ನಮ್ಮ ತೋಟದಾಗ ಎಲ್ಲಿ ಹೋದ್ರೂ.
ಹ್ಞೂ
ಆ ಥರ ಒಂದು ಇನ್ಕಮ್ ಸೋರ್ಸ್ ಜನ್ರೇಟ್ ಆಗೋ ಥರ ನಾವೊಂದು ಬೆಳೆಯನ್ನು ಅಳವಡಿಸ್ಕೋಬೇಕು.
ಅಳವಡಿಸ್ಕೊಂಡು. ಹ್ಞೂ ಹ್ಞೂ.
ಇದರಲ್ಲಿ ನಮ್ಮಲ್ಲಿ ಇನ್ಕಮ್ ಸೋರ್ಸ್ ಬರೋದಕ್ಕೆ ಮೊದಲಿಗೆ ಕರಿಬೇವು, ನಮ್ಮಲ್ಲಿ ಕರಿಬೇವು ಇದೆ.
ಕರಿಬೇವು. ಹಾಂ ರೀ.
ಅದು ಡೈಲಿ ನಾವು ಮಾರ್ಕೆಟಿಗೆ ಅದನ್ನು ಡೈಲಿ ಕೊಯ್ತೀವಿ, ಅದನ್ನು ಹೊರಗೆ ಕಟ್ಕೊತೀವಿ, ಮಾರ್ಕೆಟಿಗೆ ತಗೊಂಡು ಹೋಗ್ತೀವಿ. ಅದು ಡೈಲಿ ಇನ್ಕಮ್ ನಮಗೆ.
ಮಾರ್ಕೆಟಿಗೆ ತೊಗೊಂಡು ಹೋಗ್ತೀರಿ. ಹಾಂ ಸರ.
ಆಮೇಲೆ ನಮಗೆ ಲೆಮನ್ ಇದೆ, ನಿಂಬು ಇದೆ.
ನಿಂಬು ಇದೆ ರೀ. ಹಾಂ
ಆ ನಿಂಬುನು ನಮಗೆ ಡೈಲಿ ಇನ್ಕಮ್.
ಹಾಂ ಸರ.
ವರ್ಷದಾಗ 3 ತಿಂಗಳೇನಲ್ಲಿ ಅದು ಇರೋದಿಲ್ಲ, ಬಾಕಿ ಎಲ್ಲ ವರ್ಷ ಪೂರ್ತಿ ಬರ್ತೈತೆ ಅದು.
ಹ್ಞೂ. ಅಂದ್ರೆ 3 ತಿಂಗಳ ಮಟ್ಟ ಕರಿಬೇವು ಬರ್ತಾನೆ ಇರ್ತದೆ ರೀ.
ಬರ್ತೈತೆ.
ಡೈಲಿ ಹರಿತೀರಿ ಸರ್ ಅದನ್ನ?
ಆ ಕರಿಬೇವನ್ನ ಒಂದು ಸಲ ಕಟಾವಾದ್ರೆ ಅದು ನೆಕ್ಸ್ಟ್ 3 ತಿಂಗಳು ಬಿಟ್ಟು ಮತ್ತೆ ಬರ್ತೈತಿ, ಮತ್ತೆ ಬರ್ತೈತಿ.
ಮತ್ತೆ ಬರುತ್ತಾ? ಹಾಂ ಹಾಂ ಹಾಂ,
ನಾವು ಒಂದು ಸಾಲು ಸಾಲು ಹಿಡ್ಕೊಂಡು ಕೊಯ್ಕೊಂತ ಹೋಗಿ ಅದನ್ನು ಮುಗಿಸೋದ್ರಾಗ ಮತ್ತೆ ಇದು ರೆಡಿ ಆಗಿರ್ತೈತಿ, ರೆಡಿ ಆಗಿರ್ತೈತಿ.
ರೆಡಿ ಆಗಿರುತ್ತೆ. ಕರಿಬೇವು ಗಿಡವನ್ನು ಎಷ್ಟು ಹಚ್ಚಿದ್ರಿ ಸರ್ ನೀವು?
ಕರಿಬೇವು ಗಿಡ ನಾವು ಆಂಧ್ರ ಪ್ರದೇಶದಿಂದ ಕಮ್ಸೆ ಕಮ್ ಒಂದು ಕ್ವಿಂಟಲ್ ಬೀಜ ತಗೊಂಡು ಬಿತ್ತಿದ್ದೆ ನಾನು.
ಹಾಂ ರೀ. ಹಾಂ ಸರ.
ಬಿತ್ತಿದ್ದೆ, ಬಿತ್ತಿ ಅದನ್ನು ಕೊಯ್ತಿದ್ವಿ.
ಕೊಯ್ದಿದ್ದೀರೇನು ಸರ್? ಅಂದ್ರೆ ಅದು ಮತ್ತು ಕರ್ಬೇವು ಗಿಡನ ಅಗಿ ಮಾಡಿ ತೊಗೊಂಬಂದು ಹಚ್ತಾರಲ್ಲ ಸರ್, ಅದು ಹಂಗೆ ಹಂಗೆ ಹಚ್ಚಿದ್ರು ಅಥವಾ ನೀವು ಬಿತ್ತೆ ಇದು ಮಾಡಿದ್ರಿ?
ಅಲ್ಲ, ಅಗಿ ಮಾಡಿ ತೊಗೊಂಬಂದು ಹಚ್ಚಿದ್ರೆ ಅದು ಡಿಸ್ಟೆನ್ಸ್ ಇರ್ತೈತಿ, ಅದು ಗಿಡ ಆಗ್ತೈತಿ.
ಹ್ಞೂ.
ನಮಗೆ ಗಿಡ ಆಗ್ಬೇಕಾಗಿಲ್ಲ.
ಹಾಂ,
ಈಗ ಮಾರ್ಕೆಟ್ನಾಗ ನಾವು ನೀವು ಕರಿಬೇವು ತಗೊಳಕ್ಕೆ ಹೋದ್ರೂ ಅದನ್ನು ನೀವು ಎಳೆದು ನೋಡ್ತೀರಿ, ಸಣ್ಣದು ನೋಡ್ತೀರಿ, ಬಡ್ಡಿ ದಪ್ಪ ಇದ್ದಿದ್ದು ನೋಡೋದಿಲ್ಲ.
ಹೌದು. ಹಾಂ, ಇಲ್ಲ ಇಲ್ಲ, ಹೌದು ಹೌದು.
ಅದಕ್ಕೆ ಅದು ಆಂಧ್ರದಿಂದ ತರಿಸಿದ್ದು ಏನಾಯ್ತು ಅಂದ್ರೆ ಬೆಳೆದ 3 ಫುಟ್ 3 ಫುಟ್ ಬೆಳೆದ್ರೊಳಗನ ಅದನ್ನು ಕಟ್ ಮಾಡಿಬಿಡ್ತೀವಿ.
3 ಫುಟ್ ಅಷ್ಟೇ ಬೆಳೆಯತೈತೆ ಅದು ರೀ.
ಹೌದು ಹೌದು, ನೆಲದಿಂದ 3 ಫುಟ್ ಬೆಳೆದ್ರೆ ಕಟ್ ಮಾಡಿಬಿಡ್ತಿದ್ವಿ ಅದು.
ಹ್ಞೂ, ಕಟ್ ಮಾಡಿಬಿಡುತ್ತೆ.
ಹಾಂ,
ಅಂದ್ರೆ ಅದು ಕಟಾವಿಗೆ ಅದು ಮಾರ್ಕೆಟಿಗೆ ಕಳಿಸಿಬಿಡ್ತೀವಿ ಸರ್ ಅದನ್ನ.
ಮಾರ್ಕೆಟಿಗೆ ಕಳಿಸಿಬಿಡ್ತಿದ್ವಿ ಅದು.
ಪ್ರತಿ ಸಲ ಹಾಗೇನಾ?
ಹಾಂ, ಪ್ರತಿ ಸಲ ಹಂಗೆ ಮಾಡ್ತಿದ್ವಿ.
ಕರಿಬೇವು ಹಚ್ಚಿಬಿಟ್ಟು ಎಷ್ಟು ತಿಂಗಳ ಸರ?
ಕರಿಬೇವು ಹಚ್ಚಿ ನಾವು 3 ವರ್ಷ ಆಗಿತ್ತು, 3 ವರ್ಷ ಆಗಿತ್ತು.
3 ವರ್ಷ ಆಯಿತು. ಮತ್ತು ಇದು ಡ್ರ್ಯಾಗನ್ ಫ್ರೂಟ್ಸ್ ಹಚ್ಚಿ ಎಷ್ಟು ವರ್ಷ ಆಯ್ತು ಸರ?
ಡ್ರ್ಯಾಗನ್ ಫ್ರೂಟ್ ಹಚ್ಚಿ 4 ವರ್ಷ ಆಯ್ತು ರೀ, 4 ವರ್ಷ ಆಯ್ತು.
4 ವರ್ಷ ಆಯಿತು. ಮತ್ತು ಇದು ಪೇರ್ಲ ಹಚ್ಚಿದ್ರಲ್ಲ ಸರ?
ಹಾಂ, ಇದು ವೆಸ್ಟ್ ಬೆಂಗಾಲ್ದಿಂದ ತರಿಸಿದ್ದು. ಇದು ಜಾಪನೀಸ್ ರೆಡ್ ಡೈಮಂಡ್ನ ತಳಿ ಅಂಥೇಳಿ ಇದನ್ನು ಪಶ್ಚಿಮ ಬಂಗಾಳದಿಂದ ತರಿಸಿ ಇದನ್ನು ಹಚ್ಚಿದ್ವಿ.
ಹಾಂ ರೀ, ಹಚ್ಚಿದ್ರಿ ಸರ್.
ಓಕೆ, ಇದು ಮೆರಾಕನ್ ರೆಡ್ ಅಂತ ಹೇಳಿ ತಳಿ ಅಂಥೇಳಿ.
ಈ ಡ್ರ್ಯಾಗನ್ ಫ್ರೂಟ್ಸ್ ತಳಿ ಯಾವ ಸರ್ ಇದು? ಹಾಂ ಸರ.
ಇದು ಸಾಲಿಂದ ಸಾಲಿಗೆ 11 ಫೂಟ್ ಐತಿ.
ಹ್ಞೂ ಹ್ಞೂ ರೀ.
ಆಮೇಲೆ ಗಿಡದಿಂದ ಪೋಲ್ನಿಂದ ಪೋಲ್ಗೆ 9 ಫೂಟ್ ಐತಿ.
9 ಫುಟ್ ಐತೆ ಸರ.
ಆಮೇಲೆ ಇದು ಸಾಲಿಂದ ಸಾಲಿಗೆ ಇದು 11 ಫೂಟು.
ಫುಟ್ ರೀ. ಹಾಂ ಸರ.
ಆಮೇಲೆ ಇದರಿಂದ ಗಿಡದಿಂದ ಪೋಲ್ ಟು ಪೋಲ್ 9 ಫೂಟು ಡಿಸ್ಟೆನ್ಸು 9.
ಗಿಡದಿಂದ ಗಿಡಕ್ಕೆ ರೀ? ಗಿಡದಿಂದ ಗಿಡಕ್ಕೆ 9 ಫುಟು.
ಇದು ಎರಡು ಇದರೊಳಗೆ ಪ್ಯಾಟರ್ನ್ದೊಳಗೆ ಇದನ್ನು ಮಾಡ್ತಾರೆ, ಬೆಳವಣಿಗೆ ಇದನ್ನು ಮಾಡ್ತಾರೆ.
ಹಾಂ ಸರ. ಹಾಂ ಸರ.
ಒಂದನೇದು ಒಂದು ಪೋಲ್ ಸಿಸ್ಟಮ್. ಇದು ಒಂದು ಪೋಲ್ ಇಟ್ಟು ಇದನ್ನು ರಿಂಗ್ ಹಾಕಿ ಇದಕ್ಕೆ 4 ಗಿಡ ಹಚ್ಚಿ ಇದನ್ನು ಬೆಳೆಸೋದು, ಇದು ಪೋಲ್ ಸಿಸ್ಟಮ್ ರೀ.
ಹಾಂ ರೀ. ಹಾಂ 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 ರೀ. ಹಾಂ ಸರ.
ಆಮೇಲೆ ಇನ್ನೊಂದು ಟ್ರಾಲಿ ಸಿಸ್ಟಮ್ ಅಂತ ಬರ್ತೈತಿ.
ಹಾಂ ಹಾಂ
ಹಿಂಗೆ ಸ್ಟ್ರೇಟಾಗಿ ಇದನ್ನು ಸಾಲುಗಳನ್ನು ನಿಂದ್ರಿಸಿ ಇದಕ್ಕೆ ಇದನ್ನು ಹಾಕ್ತಾರೆ, ಒಂದು ರಾಡ್ ಹಾಕಿ ಇದ್ರಾಗ ತಂತಿ ಹಾಕ್ತಾರೆ.
ಹಾಂ ಸರ. ಹ್ಞೂ ಹ್ಞೂ.
ಹಿಂಗೆ ತಂತಿ ಹಾಕಿ ಈಗ 1 ಫೂಟ್ಗೆ ಒಂದೊಂದು ಗಿಡ ನೆಡ್ತಾರೆ ಹಿಂಗೆ ಡ್ರ್ಯಾಗನ್ನ.
ತಂತಿ ಹಾಕ್ತಾರೆ ರೀ. ಹಾಂ ರೀ. ಇದನ್ನು ಡ್ರ್ಯಾಗನ್ ರೀ? ಹಾಂ ರೀ.
ಅದನ್ನು ಈಗ ತಂತಿ ಮೇಲೆ ಬೆಳೆಸಿ ಇದನ್ನು ಮಾಡ್ತಾರೆ. ಹೈ ಡೆನ್ಸಿಟಿ ಪ್ಲಾಂಟಿಂಗ್ ಇದು.
ಹಾಂ ಹಾಂ ಸರ್.
ಅದು ಟ್ರಾಲಿ ಮೆಥಡ್ ಅಂತಾರೆ ಅದಕ್ಕೆ.
ಟ್ರಾಲಿ ಮೆಥಡ್. ಹಾಂ ಹಾಂ,
ನಾವು ಪೋಲ್ ಮೆಥಡ್ ಇದು ಮಾಡಿದ್ವಿ ಮಾಡಿ.
ಮಾಡಿದೇವೆ ರೀ. ಹಂಗೆ ಮಾಡಿದ್ರೆ ಜಾಸ್ತಿ ಲಾಭ ಆಗುತ್ತೆ ಸರ್, ಈ ಥರ ಮಾಡಿದ್ರೆ ನಿಮ್ಗೆ ಲಾಭ ಆಗುತ್ತಾ?
ಅಲ್ಲ, ಸ್ಟಾರ್ಟಿಂಗ್ ಎಕ್ಸ್ಪೀರಿಯೆನ್ಸಲ್ಲಿ ಪೋಲ್ ಮೆಥಡೇ ಮಾಡಬೇಕು.
ಹಾಂ ರೀ.
ನೀವು ಟ್ರಾಲಿ ಮೆಥಡ್ ಮಾಡ್ಬೇಕಂದ್ರೆ ಎಕ್ಸ್ಪೀರಿಯೆನ್ಸ್ ಜಾಸ್ತಿ ಬೇಕು.
ಹಾಂ ಹಾಂ ರೀ.
ಯಾಕಂದ್ರೆ ಹೈ ಈಲ್ಡ್ ಇರ್ತೈತಿ.
ಹ್ಞೂ.
ಆಮೇಲೆ ಅದಕ್ಕೆ ನ್ಯೂಟ್ರಿಷನ್ನು ಅದೇ ಥರ ಕೊಡ್ಬೇಕು ನಾವು.
ಹಾಂ ಸರ.
ಆಮೇಲೆ ಅದನ್ನು ಈಲ್ಡು ಚಳೆ ಚೆನ್ನಾಗಿರ್ತೈತಿ.
ಚೆನ್ನಾಗಿ ಬರುತ್ತೆ,
ಲಾಭ ಅದರಲ್ಲಿ ಟ್ರಾಲಿ ಮೆಥಡಲ್ಲಿ ಒಳ್ಳೆಯ ಲಾಭ ಇರ್ತದೆ.
ಲಾಭ ಇರುತ್ತೆ ರೀ. ಈ ಸರ್ ಇದು ಮೇಂಟೆನೆನ್ಸ್ ಹೆಂಗೆ ರೀ? ಡ್ರ್ಯಾಗನ್ ಫ್ರೂಟ್ಸ್ ಹಚ್ಚಿದ್ರಿ ನೀವು ಈಗ ಒಂದು 4 ವರ್ಷ ಆಯ್ತಂದ್ರಿ. ಈಗ ಹಚ್ಚೋಬೇಕಾರೆ ಯಾವ ಥರ ಗೊಬ್ಬರ ಹಾಕಿದ್ರಿ, ಏನು ಹೆಂಗೆ ಇದು ಮೇಂಟೆನೆನ್ಸ್ ಸರ?
ಹಚ್ಚುವರೆಗೆ ಇದನ್ನು ಸಾವಯವ ಪದ್ಧತಿ ಒಳಗೆ ನಾವು ಮಾಡಿದ್ರಿ.
ಹಾಂ ಸರ.
ಇದನ್ನು ಸಗಣಿ ಗೊಬ್ಬರ, ಟ್ರೈಕೋಡರ್ಮ, ಆಮೇಲೆ ಸುಡಮನಸ್ಸು, ಆಮೇಲೆ ಬೇವಿನ ಹಿಂಡಿ ಇವನ್ನೆಲ್ಲ ಹಾಕಿ ಕೆಳಗಡೆ ಹಾಕಿ ಪೋಲಿಗೆ 4 ಗಿಡ ಹಚ್ಚಿದ್ವಿ ರೀ.
ಹಾಂ ರೀ. ಹ್ಞೂ ಹ್ಞೂ. ಹಾಂ, ಒಂದು ಕಂಬ ಸುತ್ತಲೂ.
ಒಂದು ಕಂಬ ಸುತ್ತಲೂ 4 ಗಿಡ ಹಚ್ಚಿದ್ವಿ.
ಹ್ಞೂ.
4 ಗಿಡ ಹಚ್ಚಿದ್ವಿ. ಅದನ್ನು ಬೆಳೆಸ್ತಾ ಬೆಳೆಸ್ತಾ ಅದನ್ನ ಏನು ಮಾಡಿದ್ವಿ, ಒಂದು ಕಟ್ಟಿಗೆ ಅಂತ ಬರ್ಬೇಕು ರೀ. ಅದನ್ನು ಕಟ್ಟಿಗೆ ಅಂತ ಬಂದಮೇಲೆ ಇಲ್ಲಿಗೆ ರಿಂಗ್ ಬರ್ತೈತೆ ಒಂದು.
ಹಾಂ ಹಾಂ ಸರ. ಹಾಂ ಹಾಂ ಸರ.
ಆ ರಿಂಗ್ ಬಂದ ಮೇಲೆ ಆ ರಿಂಗ್ನಿಂದ ಹೊರಗಡೆ ಬರುವಾಗ ಈ ಕಡೆ ಶೂಟ್ಸ್ ಎಲ್ಲ ಬರ್ತಾವೆ.
ಹಾಂ.
ಈ ಥರ ಶೂಟ್ಸ್ನೆಲ್ಲ ಕಟ್ ಮಾಡಿ ಹಾಕ್ಬೇಕು ರೀ.
ಹ್ಞೂ.
ಹಾಂ ಹಾಂ ಹ್ಞೂ
ಶೂಟ್ಸ್ ಬರ್ತಾವೆ. ಇವನ್ ಶೂಟನ್ನೆಲ್ಲ ಕಟ್ ಮಾಡಿ ಹಾಕಬೇಕು.
ಅವ್ರು ಯಾಕೆ ಕಟ್ ಮಾಡ್ಕೊಂತೀರಿ ಸರ?
ಅಂದರೆ ಇದ್ರ ಗ್ರೋತ್ ಒಳ್ಳೆ ಚೆನ್ನಾಗಿ ಬರ್ತೈತಿ, ಇಲ್ಲ ಅಂದ್ರೆ ಇದ್ರ ನ್ಯೂಟ್ರಿಷನ್ ಇದೇ ತಿಂದ್ಬಿಡ್ತೈತಿ.
ಹಾಂ, ಓಹೋ, ಸ್ಟೇಟ್ ಹೋಗ್ಬೇಕು ಸರ್ ಅದು ಒಂದೇ
ಹಾಂ, ಸ್ಟ್ರೇಟ್ ಹೋಗಿ ಮೇಲೆ ಈ ಕೊಡೆ ಆಕಾರ, ಛತ್ರಿ ಆಕಾರ ಆಗ್ತೈತಿ.
ಛತ್ರಿ ಆಕಾರ. ಇದಕ್ಕೆ ಮತ್ತೆ ಹಿಂಗೆ ಏನ್ರ ನೀವು ಇದಕ್ಕೆ ಸುತ್ತಲೂ ಏನು ಇದು ಮಾಡ್ತೀರಿ ಸರ್? ಅದಕ್ಕೆ ಹಬ್ಗಣದಕ್ಕೆ
ಹಬ್ಕನಕ್ಕೆ ಏನು ಮಾಡೋದಲ್ಲ ರೀ, ತಾನೇ ಹಬ್ತೈತೆ ರೀ, ಅದು ಹಬ್ತೈತಿ.
ಹಬ್ತೈತೆ ರೀ. ಮತ್ತು ಹಿಂಗೆ ಏನಾದ್ರು ಹಿಂಗೆ ಟೈರ್ ಹಿಂಗೆ ಏನಾದ್ರು ಇಡ್ತೀರಾ ಅದಕ್ಕೆ?
ಹಾಂ, ಅದರಲ್ಲಿ ಅದೇ ಟಯರ್ ಯೂಸ್ ಮಾಡ್ತಾರೆ.
ಹಾಂ ಸರ.
ನಾವು ಕಬ್ಬಿಣ ರಾಡ್ ಹಾಕಿ ಟಯರ್ ಹಾಕೇವಿ. ಸ್ವಲ್ಪ ಈಗಲೇ ಸಿಮೆಂಟಿಂದ ಪೋಲ್ಗೆ ಇದು ಬಂದಿದೆ.
ಹಾಂ ಹಾಂ, ಟೈರ್ ಇಟ್ಟಿದ್ದಿಲ್ಲ ಸರ್ ಇಲ್ಲಿ?
ಹಾಂ, ಟೈರ್ ಇದೆ, ಟೈರ್ ಇದೆ.
ಹಾಂ,
ಆಮೇಲೆ ಇದು ರಾಡ್ ಇದು ಇದೆ, ಸಿಮೆಂಟಿನ ರಿಂಗ್ ಕೂಡ.
ಇದಕ್ಕೆ ನೀವು ಫಸ್ಟ್ ಟೈಮ್ ಸಗಣಿ ಗೊಬ್ಬರ ಅದನ್ನೆಲ್ಲ ಕೊಟ್ಟಿದ್ದೀರಿ ಸರ.
ಹ್ಞೂ.
ಆಮೇಲೆ ಮತ್ತೆ ನೆಕ್ಸ್ಟ್ ಏನು ಸರ್ ಇದ್ರ ಮೇಂಟೆನೆನ್ಸ್ ಹೆಂಗೆ?
ನೆಕ್ಸ್ಟ್ ಏನು ಇದಕ್ಕೆ ಬೇಕನ್ಸಂದ್ರೆ ಇದಕ್ಕೆ ಕ್ಯಾಲ್ಸಿಯಮ್ಮು, ಬೊರಾನ್, ಅಂದ್ರೆ ಫ್ಲವರಿಂಗ್ ಟೈಮ್ನಾಗ ಒಳ್ಳೆ ಚೆನ್ನಾಗಿ ಫ್ಲವರ್ ತೀರಲಿಕ್ಕೆ ನ್ಯೂಟ್ರಿಷನ್ ಎಲ್ಲ ಕೊಡ್ಬೇಕು ಇದಕ್ಕೆ, ಕೊಡ್ಬೇಕು.
ಹಾಂ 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 ಸರ, ನ್ಯೂಟ್ರಿಷನ್ನ ಕೊಡ್ಬೇಕು ರೀ. ಹಚ್ಚಿಂದ ನಮ್ಗೆ ಎಷ್ಟು ಸತ ಎಷ್ಟು ವರ್ಷಕ್ಕೆ ನೀವು ಇದು ಬಿಡ್ತದೆ ಸರ್ ಇದು ಹಣ್ಣನ?
ಇದು ಹಚ್ಚಿ ಒಂದೇ ವರ್ಷಕ್ಕೇ ಈಲ್ಡ್ ಬಿಡುತ್ತೆ.
ಹಾಂ ರೀ,
ಆದ್ರೆ ಅದು ಇದು ಕಮರ್ಷಿಯಲ್ ಈಲ್ಡ್ ಇರಲ್ಲ.
ಎಲ್ಲರಲ್ಲ. ಹಾಂ,
ಕಮರ್ಷಿಯಲ್ ಈಲ್ಡ್ ಇರ್ಬೇಕಂದ್ರೆ 2 ವರ್ಷ ಆಗ್ಬೇಕು, 2 ವರ್ಷ ಬಿಡ್ಬೇಕು, ಆಮೇಲೆ ಕಮರ್ಷಿಯಲ್ ಈಲ್ಡ್ ಅವಾಗ ಚೆನ್ನಾಗಿ ಬರುತ್ತೆ.
2 ವರ್ಷ ಬಿಡ್ಬೇಕು ರೀ. ಅಂದ್ರೆ ಅವಾಲಿಂದ ಹಣ್ಣು ಚೆನ್ನಾಗಿ ಬರುತ್ತೆ ರೀ. ಇವಾಗ ನೀವು ಹಚ್ಚಿಬಿಟ್ಟು 4 ವರ್ಷ ಆಯ್ತು ಅಂದ್ರೆ ಸರ, ಎಷ್ಟು ವರ್ಷದಿಂದ ಏನು ಕಟಾವು ಮಾಡ್ತಾಯಿದ್ದೀರಿ?
ಹ್ಞೂ. ಇದನ್ನು ಈಗ 3 ವರ್ಷದಿಂದ ಕಟಾವು ಮಾಡ್ತಾಯಿದ್ದೇವೆ ನಾವೀಗ.
3 ವರ್ಷದಿಂದ ಕಟಾವು ಮಾಡ್ತಾಯಿದ್ದೀರಿ.
3 ವರ್ಷದಿಂದ ಕಟಾವು ಮಾಡ್ತಾಯಿದ್ದೇವೆ.
ಎಷ್ಟು ತಿಂಗಳು ಕಟಾವು ಮಾಡ್ತೀರಿ ಸರ್ ಇದನ್ನ?
ಇದನ್ನು ಜೂನಲ್ಲಿ ಸ್ಟಾರ್ಟ್ ಆಗ್ತೈತಿ ಸೀಸನ್.
ಹಾಂ ರೀ,
ಜೂನಲ್ಲಿ ಸ್ಟಾರ್ಟ್ ಆಗಿ ನವಂಬರ್ವರೆಗೆ ಬರ್ತೈತಿ ಇದು.
ನವಂಬರ್ವರೆಗೂ.
ಹಾಂ, ಒಂದು ಸಲ ಫ್ಲವರಿಂಗ್ ಸ್ಟಾರ್ಟ್ ಆಯ್ತಂದ್ರೆ ನಾನು ತೋರಿಸ್ತೇನೆ ನಿಮಗೆ.
ಹ್ಞೂ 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 ಹಾಂ ರೀ.
ಫ್ಲವರಿಂಗ್ ಸ್ಟಾರ್ಟ್ ಆಯ್ತಂದ್ರೆ ಈ ಫ್ಲವರು ಕಾಯಾಗಿ ತಿರುಗಿ ಹಣ್ಣಾಗ್ಬೇಕಂದ್ರೆ 45 ದಿನ ಟೈಮ್ ತೊಗೊತೈತಿ ಇದು.
ಹಾಂ ರೀ, 45 ದಿವಸ.
45 ದಿನ ಆದಮೇಲೆ ಇದು ಹಣ್ಣು ಕಟಿಂಗ್ ಬರ್ತೈತಿ.
ಹಾಂ ಹಾಂ, ಇಲ್ಲಿ ಬಂದಿದೆ ಅಲ್ಲ ಸರ?
ಹಾಂ, ಈಗಾಗಲೇ ಕಟಿಂಗ್ ಮುಗಿಸೇವೆ ನಾವು.
ಹಾಂ ರೀ.
ಇದು ಯಾವುದೋ ಒಂದು ಉಳ್ಕೊಂಡಿರ್ಬೇಕು.
ಹಾಂ ಹಾಂ ಹಾಂ, ವರ್ಷಕ್ಕೆ ಎಷ್ಟು ಟೈಮ್ ಹರಿತೀರಿ ಸರ್ ಇದನ್ನ?
ವರ್ಷಕ್ಕೆ ಇದನ್ನು ನಾವು ಒಂದು 6ರಿಂದ 7 ಟೈಮ್ ಇದನ್ನು ಕಟಿಂಗ್ ಮಾಡ್ತೇವೆ ರೀ. ಮೇಂಟೆನೆನ್ಸ್ ಇರ್ತೈತಿ ಇದಕ್ಕೆ.
ಹಾಂ ಸರ.
ನಾರ್ಮಲ್ ಈ ಗೊಬ್ಬರ ಹಾಕೋದು, ಸಗಣಿ ಗೊಬ್ಬರ ಹಾಕೋದು, ಕುರಿ ಗೊಬ್ಬರ ಹಾಕೋದು, ಕೋಳಿ ಗೊಬ್ಬರ, ಈ ಥರ ಏನಾದರೂ ನಾವು ಗೊಬ್ಬರ ಹಾಕೋದು ನಾರ್ಮಲ್ ಇದು ಮಾಡ್ತೇವೆ.
ಹ್ಞೂ ಹಾಂ ಸರ. ಹ್ಞೂ, ನಾರ್ಮಲ್ ಮೇಂಟೆನೆನ್ಸ್ ಇದ್ದೇ ಇರುತ್ತೆ ಸರ.
ಮೇಂಟೆನೆನ್ಸ್.
ಈಗ ಒಂದು ವರ್ಷಕ್ಕೆ ನಿಮಗೆ ಲಾಸ್ಟ್ ಇಯರ್ ಎಲ್ಲ ತೆಗೆದಿರಲ್ಲ ಸರ, ಈ ವರ್ಷ ಏನು ಕಟಾವು ಮಾಡಿದ್ದೀರಿ, ಎಷ್ಟು ಅಮೌಂಟಿಂದ ಆಗಿದೆ ಸರ್ ಇದು?
ಈಗ 2 ಕಟಾವು ಮಾಡಿದ್ದೀನಿ. 2 ಕಟಾವು ಮಾಡಿ ಈಗ ಒಂದು 5ರಿಂದ 5 ಟನ್ ಕೊಟ್ಟಿದ್ದೀನಿ.
ಹಾಂ ಸರ,
ಈಗ 5 ಟನ್ ಕೊಟ್ಟಿದ್ದೀನಿ.
5 ಟನ್ ಕೊಟ್ಟಿದ್ದೀರಿ. ಎಷ್ಟು ಗಿಡ ಅದಾವಂದ್ರಲ್ಲ ಸರ್ ಇವು ಎಷ್ಟು?
ಇವು ಒಂದು ಎಕರೆಗೆ 550 ಕಂಬ ಕುಂದಿರ್ತಾವೆ ರೀ.
ಹಾಂ ಹಾಂ ರೀ,
550 ಕಂಬ ಅಂದ್ರೆ ಗಿಡ 3200 ಗಿಡ ಕುಂದಿರ್ತಾವೆ.
3200.
200 ಕುಂದ್ರ.
ಎಷ್ಟು ಎಕರೆ ಈಗ ನೀವು 4 ಎಕರೆನೂ ಕುಂದಿರ್ಸಿದ್ರಾ?
ಇಲ್ಲ ಇಲ್ಲ, ಇದು 1.5 ಎಕರೆ ಇದೆ.
1.5 ಎಕರೆ.
ಆಮೇಲೆ ಪಪ್ಪಾಳೆ ಇದೆ.
ಪಪ್ಪ ಅದು ಎಷ್ಟು ಐತೆ ಸರ?
ಅದು ಪಪ್ಪಾಳೆ ಒಂದು 3.5 ಎಕರೆ ಇದೆ, ಅದೇ ಜಾಸ್ತಿ.
ಅದೇ ಜಾಸ್ತಿ ಇದೆ ರೀ. ಅಂದರೆ ನೀವು ಡ್ರ್ಯಾಗನ್ ಫ್ರೂಟ್ಸಲ್ಲೇ ನೀವು ಡ್ರ್ಯಾಗನ್ ಫ್ರೂಟ್ಸು ಮಾಡಿದ್ದೀರಾ, ಪ್ಯಾರ್ಲಾನು ಮಾಡಿದ್ದೀರಾ, ಸೀಡ್ಲೆಸ್ ನಿಂಬು ಮಾಡಿದ್ದೀರಾ.
ಹೌದು. ಆಮೇಲೆ ಬಾಳೆ ಇದೆ, ಬಾಳೆ ಐತೆ.
ಹಾಂ ಹಾಂ ಸರ್. ಮತ್ತು ಬಾಳೆ ಇದೆ,
ಆಮೇಲೆ ಬಟರ್ ಫ್ರೂಟ್ ಇದೆ.
ಬಟರ್ ಫ್ರೂಟ್ ಐತಾ?
ಆಮೇಲೆ ಆಲ್ ಸೀಸನ್ ಹಲಸು ಇದೆ.
ಹಾಂ ಹಾಂ ಸರ್. ಅಂದ್ರೆ ಇದೇ ಬಟರ್ ಫ್ರೂಟ್ ಗಿಡ ಸರ?
ಹೌದು ಸರ್, ಇದು ಬಟರ್ ಫ್ರೂಟ್ ಗಿಡ ಇದು.
ಹಾಂ ಹಾಂ
ಇದು ಒಳ್ಳೆ ಚೆನ್ನಾಗಿ ಇಳುವರಿ ಬಂದಿತ್ತು.
ಹಾಂ ಸರ.
ಇದನ್ನು 450 ರೂಪಾಯಿ ಕೆಜಿ ಹಂಗೆ ಕೊಟ್ಟಿದ್ದೇವೆ ಮಾರ್ಕೆಟಿಗೆ.
ಗಿಡಕ್ಕೆ ಎಷ್ಟು ಕಾಯಿ ಬಿಡುತ್ತೆ ಸರ್ ಇದು? ಎಷ್ಟು ಕೆಜಿ ಬಿಡುತ್ತಾ?
ಸರ್, ಇದು ಒಂದು ಗಿಡಕ್ಕೆ 3ನೇ ವರ್ಷದಿಂದ ನಿಮಗೆ ಒಂದು 50ರಿಂದ 60 kg ಸಿಗ್ತೈತಿ.
ಹಾಂ ಸರ್. ಮೂರನೇ ವರ್ಷಕ್ಕೆ ಸರ್.
ಹ್ಞೂ.
2 ವರ್ಷದ ಮಟ್ಟ ಸರ್?
2 ವರ್ಷ ಮಟ್ಟ ಒಂದು 10 kg 15 kg ಸಿಗ್ತೈತಿ.
10 kg ಮಟ್ಟ ಸಿಗುತ್ತಾ? ಆಮೇಲೆ ಮತ್ತೇನಿದು ನೆಕ್ಸ್ಟ್ ವರ್ಷ ವರ್ಷ ಬರ್ತಾ ಹೋಗುತ್ತೆ ಸರ್ ಇದು?
ಸಿಗ್ತೈತಿ, ಬರ್ತಾಯಿದೆ. ಇನ್ನೂ ಇದ್ರದ್ದು ಈಲ್ಡ್ ಜಾಸ್ತಿ ಆಗ್ತಾ ಹೋಗುತ್ತೆ. ಗಿಡ ಬೆಳವಣಿಗೆ ಹೆಂಗೆ ಜಾಸ್ತಿ ಆಕೈತೆ ಹೆಂಗೆ ಜಾಸ್ತಿ ಆಗುತ್ತೆ.
ಹಂಗೆ ಜಾಸ್ತಿ ಆಗ್ತಾ ಹೋಗ್ತದೆ ಸರ್. ಮತ್ತೆ ಇಲ್ಲಿ ಏನು ಹಚ್ಚಿದ್ರಲ್ಲ ಸರ್, ಇದು ಅರ್ಶಿನ ಏನಿದು?
ಇದು ಮನೆಗೆ ಬೇಕಂತ ಹೇಳಿ ಇದನ್ನು ಅರಿಶಿನ ಹಚ್ಚೇವ್ರಿ ಇದನ್ನು.
ಅರ್ಶಿನ ಹಚ್ಚಿದ್ರಿ ಸರ್.
ಹ್ಞೂ ರೀ.
ಎಲ್ಲ ಹಿಂಗೆ ಬದುವಿನಲ್ಲಿ ಹಚ್ಚಿದ್ರಿ ಸರ್ ಇದನ್ನ?
ಹೌದು ರೀ, ಹೌದು ರೀ.
ಹ್ಞೂ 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 ಇದು ಎಷ್ಟು ಓಟ್ ಹೊಲದಲ್ಲಿ ಹಚ್ಚಿದ್ರಿ ಸರ್ ಹೆಂಗೆ?
ಇಲ್ಲ, ಮನೆಗೆ ಬೇಕಾದಷ್ಟು ಒಂದು 2 ಸಾಲಲ್ಲಿ ಹಚ್ಚೇವ್ರಿ.
2 ಸಾಲ ಹಚ್ಚಿದ್ರಿ. ಸಗಣಿ ಗೊಬ್ಬರ ಹಾಕೇನಂದ್ರಿ, ಅದು ಬಿಟ್ರೆ ಆಡು ಕುರಿದು ಹಾಕೇನಂದ್ರಿ.
ಹ್ಞೂ ರೀ, ಹ್ಞೂ ರೀ.
ಮತ್ತೆ ಏನಾದ್ರು ನೀವು ಜೀವಾಮೃತ ಹೆಂಗೆ ಏನಾದ್ರು ಮಾಡ್ತೀರಾ?
ಇದನ್ನು ಜೀವಾಮೃತ ಮಾಡ್ತೇವೆ, ಆಮೇಲೆ ವೇಸ್ಟ್ ಡಿಕಂಪೋಸರ್ ಅಂತ ಹೇಳಿ ಮಾಡ್ತೇವೆ, ರೆಡಿ ಮಾಡ್ತೇವೆ.
ವೇಸ್ಟ್ ಕಂಪೋಸು ರೆಡಿ ಮಾಡ್ತೀರಾ? ಹಾಂ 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 ಸರ್.
ಎರಡು ಮಾಡ್ತೀವಿ, ಇದನ್ನು ಡ್ರಿಪ್ಪಲ್ಲಿ ಬಿಡ್ತೇವೆ. ಹೌದು
ಅಂದ್ರೆ ಅದು ರೆಡಿ ಮಾಡಿದ್ದನ್ನ ನೀವು ಡ್ರಿಪ್ಪಲ್ಲಿ ಬಿಡ್ತೀರಿ.
ಹೌದು ಹೌದು. ನಾವೇ ರೆಡಿ, ನಾವೇ ತಯಾರು ಮಾಡ್ತೇವೆ ಇದನ್ನು.
ಇದು ಅರಶಿನ ಎಷ್ಟು ಹಚ್ಚಿಂದ ಎಷ್ಟು ತಿಂಗಳಿಗೆ ಬರುತ್ತೆ ಸರ್ ಇದು?
ಇದು ಹಚ್ಚಿನ ಒಂದು 6 ತಿಂಗ್ಳಿಗೆ ಬರ್ತೈತೆ ರೀ ಇದು.
ಇದ್ರ ಮೇಂಟೆನೆನ್ಸ್ ಹೆಂಗೆ ಸರ?
ಮೇಂಟೆನೆನ್ಸ್ ಏನು ಲೋ ಮೇಂಟೆನ್, ಇದಕ್ಕೇನು ಗೊಬ್ಬರ ಹಾಕ್ತೇವಲ್ಲ ಅದೇ ಗೊಬ್ಬರನ ಹಾಕ್ತೇವೆ.
ಹಾಂ ಹಾಂ ರೀ.
ಇನ್ಮೇಲೆ ಅದನ್ನು ಕಿತ್ತು ನೋಡ್ಬೇಕು.
ಇದು ಫಸ್ಟ್ ಟೈಮ್ ಸರ್ ಇದು?
ಹೌದು ರೀ, ಫಸ್ಟ್ ಟೈಮ್.
ಈಗೇನು ಕೇಳಕ್ಕೆ ಬರೋದಿಲ್ಲ ಸರ್ ಇದು?
ಇಲ್ಲ ಇಲ್ಲ, ಕೇಳಕ್ಕೆ ಬರೋದಿಲ್ಲ ರೀ ಈಗಿನ ಬರೋಕೆ.
ಹ್ಞೂ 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 ಎಷ್ಟು ತಿಂಗಳು ಸರ್ ಈಗ ಇದು?
ಇದು 6 ತಿಂಗಳಾಗೈತೆ ರೀ ಹೆಚ್ಚು.
ಇನ್ನು ಎಷ್ಟು ತಿಂಗಳು ಬರುತ್ತೆ ಸರ್ ಕೇಳೋಕ್ಕೆ?
ಇನ್ನೊಂದು 2 ತಿಂಗಳು ಇದು ಬರ್ಬೋದು.
2 ತಿಂಗಳು. ಮತ್ತು ಇದು ತೆಂಗುನಾ ಸರ್ ಇದು?
ಹೌದು ರೀ, ಇದು ಗಂಗಾ ಬೋಂಡಮ್ಮ ಅಂಥೇಳಿ ಹೈಬ್ರಿಡ್ ವೆರೈಟಿ, ಎಳ್ನೀರಿಗಾಗಿ ತರ್ಸೇವಿ ಇದನ್ನು.
ಹಾಂ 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 ರೀ. ಎಳೀರ್ಗಾಗಿ ಇವನ್ನ ಕಿತ್ಬಿಟ್ಟು ಆಮೇಲೆ ನಿಮ್ಮ ಹೊಲದಲ್ಲಿ ಹಚ್ಚೋದು ಸರ್ ಇದು?
ಎಳ್ನೀರಿಗೆ. ಹಾಂ, ಆಲ್ರೆಡಿ ಹಚ್ಚೇವ್ರಿ ಇದನ್ನೀಗ.
ಹಾಂ ರೀ.
ಇದು ಮತ್ತೆ ಎಲ್ಲಾರ ಸಾಗುಣಿ ಬಿದ್ದರೆ ಗಿಡ ಸತ್ತು ಹೋದ್ರೆ ಅದನ್ನು ರೀಪ್ಲೇಸ್ ಮಾಡೋಣ ಅಂಥೇಳಿ ಎಕ್ಸ್ಟ್ರಾ ತರ್ಸೇವಿ.
ಹಾಂ ಸರ್. ಅಂದ್ರೆ ನೀವೇ ಕಾಯಿ ತಂದ್ಬಿಟ್ಟು ಇದು ಮಾಡಿದ್ರಿ ಸರ್?
ಹಾಂ, ಎಸ್, ನಾವೇ ತಂದುಬಿಟ್ಟೆ.
ಹ್ಞೂ ಹ್ಞೂ ಪುಡ್ಸು ಕಂಬ ಎಲ್ಲ ನಿಲ್ಸಿದ್ರಲ್ಲ ರೀ?
ಸರ್, ಡ್ರ್ಯಾಗನ್ ಫ್ರೂಟು ಮಾಡಲಿಕ್ಕೆ ಸ್ಟಾರ್ಟಿಂಗ್ ಸ್ವಲ್ಪ ಖರ್ಚು ಇರ್ತೈತಿ.
ಹಾಂ ಹಾಂ ರೀ.
ಯಾಕಂದ್ರೆ ಅದನ್ನು ಪೋಲ್ ತರಬೇಕು, ಅದನ್ನು ನಾವು ಗದಗ ಆ ಕಡೆಯಿಂದ ಮುಂಡರ್ಗಿಂದ ನಾವು ತಂದ್ವಿ.
ಹ್ಞೂ ಹಾಂ ಸರ.
ಆಮೇಲೆ ಇದನ್ನು ಪ್ಲಾಂಟಿಗೆ ಇದ್ರದ್ದು ಕಾಸ್ಟ್ ಐತೆ, ಡ್ರಿಪ್ಪು, ಆಮೇಲೆ ಗೊಬ್ಬರ, ಇದೆಲ್ಲ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಇನ್ವೆಸ್ಟ್ಮೆಂಟ್ ಜಾಸ್ತಿ.
ಹ್ಞೂ ಎಷ್ಟು ಬರುತ್ತೆ ಸರ್ ಒಂದು ಎಕರೆ ಇನ್ವೆಸ್ಟ್ಮೆಂಟ್ ಇದು?
ಇನ್ವೆಸ್ಟ್ಮೆಂಟ್ ಅಂದ್ರೆ ಸ್ಟಾರ್ಟಿಂಗಿಂದ ಅಂದ್ರೆ ಒಂದು 8 ಲಕ್ಷ ರೂಪಾಯಿ ಬರ್ಬೋದು.
ಒಂದು ಎಕರೆಗೆ ಖರ್ಚು ಭಾಳ ಆಗುತ್ತಲ್ಲ ಸರ್ ಇದು ಹಂಗಂದ್ರೆ?
ಎಕರೆಗೆ. ಖರ್ಚು ಭಾಳ ಆಕೈತೆ ಸ್ವಲ್ಪ.
ಆಮೇಲೆ ಮತ್ತೆ ಇನ್ಕಮ್ ಹೆಂಗೆ ಐತೆ ಸರ್ ಇದು?
ಇನ್ಕಮ್ ಇದು ಒಂದು 2 ವರ್ಷದಲ್ಲೇ ತೆಗಿಬೋದು.
2 ವರ್ಷದಲ್ಲಿ ತೆಗಿಬೋದಾ?
2 ವರ್ಷದಾಗ ಇದನ್ನು ಇನ್ಕಮ್.
ಹೆಂಗೆ ಕೆಜಿ ಇರುತ್ತೆ ಸರ್ ಇದು ಡ್ರ್ಯಾಗನ್ ಫ್ರೂಟ್ ಸಣ್ಣ ರೇಟು?
ಇದು ಹೋದ ವರ್ಷ 120 140ರವರೆಗೆ ಕೊಟ್ಟಿದ್ದೀವಿ.
ಹಾಂ ಸರ್.
ಈ ವರ್ಷ 110 120ರವರೆಗೆ ಕೊಟ್ಟಿದ್ದೀವಿ.
ಅಂದ್ರೆ ಮಾರ್ಕೆಟಿಗೆ ಕೊಡ್ತೀರಾ ಸರ?
ಈಗ ಮಾರ್ಕೆಟಿಂಗ್ ನಾವು ಓನ್ ಮಾರ್ಕೆಟಿಂಗ್ ಮಾಡ್ತೇವೆ. ನಾವು ಬೇರೆಯವ್ರ ದಲ್ಲಾಳಿ ಮಧ್ಯವರ್ತಿಗಳದ್ದು ಯಾರ್ದು ಇದು ಇರಲ್ಲ, ಓನ್ ಮಾರ್ಕೆಟಿಂಗ್ ಮಾಡ್ತೇವೆ.
ನೀವೇ ಮಾಡ್ತೀರಾ? ಹಾಂ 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 ಹೌದು ಸರ. ಅಂದ್ರೆ ನಿಮ್ಗೆ ಈಗ ಅಷ್ಟು 1.5 ಎಕರೆದಲ್ಲಿ ಇದ್ದಿದ್ದ ಹಣ್ಣನ್ನು ಎಲ್ಲ ಖರ್ಚು ಮಾಡೋಕ್ಕಾಗುತ್ತೆ?
ಹಾಂ, ಖರ್ಚು ಮಾಡ್ತೇವೆ ರೀ. ಆ ಥರ ಮಾರ್ಕೆಟಿಂಗ್ ಪ್ಲ್ಯಾನ ಮಾಡ್ಕೊಂಡೇವೆ ನಾವು ಮಾಡ್ತೇವೆ.
ಮಾಡಿದ್ದೀರಿ. ಅಂದರೆ ಫಸ್ಟಿಂದ ಈಗ ಒಂದು 3-4 ವರ್ಷದಿಂದ ಈ ಥರ ಪ್ಲ್ಯಾನ್ ಐತೆ ಸರ್ ನಿಮ್ಮದು?
ಹಾಂ, ಪ್ಲ್ಯಾನ್ ಐತಿ.
ಪ್ಲ್ಯಾನ್ ಇದ್ಕೊಂಡೆ ನೀವು ಹಚ್ಚಿದ್ದೀರಿ ಈಗ.
ಹೌದು ಹೌದು.
ಹ್ಞೂ ಮಾರ್ಕೆಟಿಂಗಲ್ಲಿ ನೀವು
ನಮ್ಮದು ಮಾರ್ಕೆಟಿಂಗ್ ನೇರ ಮಾರುಕಟ್ಟೆ, ನೇರ ಮಾರ್ಕೆಟ್.
ನೇರ ಮಾರುಕಟ್ಟೆ. ಯಾರಾದರೂ ರೈತರು ಡೈರೆಕ್ಟಾಗಿ ಹೊಲಕ್ಕೆ ಬಂದರು ಕೊಡ್ತೀರಾ ಕೆಜಿ ಗಂಟ್ಲೆ?
ಹೌದು ಹೌದು ಹೌದು, ಯಾರಾದರೂ ಕೊಡ್ತೇವೆ.
ಎಲ್ಲೆಲ್ಲೇ ಇದು ಮಾಡಿದ್ರಿ ಸರ್ ಇದನ್ನ ಮಾರ್ಕೆಟಿಂಗ್ ನೀವು ಓನ್ ಮಾರ್ತೀನಿ ಅಂದ್ರಲ್ಲ?
ಈಗ ಹಾವೇರಿಯಲ್ಲಿ ಮಾಡ್ತೇವೆ ಸರ್ ನಾವು, ಆಮೇಲೆ ಮುಂಡಗೋಡು, ಕಾರವಾರ, ಸಿರ್ಸಿ ಎಲ್ಲ ಕಡೆಯೂ ಮಾಡ್ತೇವೆ.
ಹ್ಞೂ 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 ಈಗೆಲ್ಲ ಮಾರ್ತಾಯಿದ್ದೀರಿ ಸರ್?
ಹಾಂ, ಮಾಡ್ತೇವೆ.
ಲಾಭ ಚೆನ್ನಾಗಿದೆ ಸರ್ ಇದು?
ಹಾಂ, ಲಾಭ ಚೆನ್ನಾಗಿದೆ.
ಅಂದ್ರೆ ನಮ್ಮ ರೈತರು ನೋಡ್ತಿರ್ತಾರೆ ರೀ, ಒಂದೆಷ್ಟೋ ಮಂದಿ ಡ್ರ್ಯಾಗನ್ ಹಚ್ಚಿ ಹಾಳಾಗಿದ್ದಾರೆ ಸರ್, ಹಚ್ಚಿ ಲಕ್ಷ ಗಟ್ಟಲೆ ಖರ್ಚು ಮಾಡಿದಾರೆ. ಅಂದ್ರೆ ನಾ ಏನು ಕೇಳ್ತಾ ಇರೋದಂದ್ರೆ ರೀ, ಒಂದಿಷ್ಟು ಮಂದಿ ಹಚ್ಚಿ ಇದು ಆಗಿದೆಯಲ್ಲ, ಅದ್ರ ಸಂಬಂಧ ಇನ್ನೊಬ್ಬ ರೈತರು ನೋಡ್ತಾ ಇರೋರು ಲಾಸ್ ಆಗ್ಬಾರ್ದು ಅನ್ನೋ ಸಂಬಂಧ ನಾನು.
ಡ್ರ್ಯಾಗನ್ ಹಚ್ಚಿ ಹೆಂಗೆ ಲಾಸ್ ಆಕಾರ ಅಂದ್ರೆ ರೀ, ಅವ್ರು ಸಾಲ ಮಾಡಿ ದುಡ್ಡು ತಂದು ಇದಕ್ಕೆ ಹಾಕಿ ಹಚ್ಚಿ ಅದು ಇನ್ವೆಸ್ಟ್ಮೆಂಟ್ ಮಾಡಿ ಮರಗೆ ತಿರ್ಗಾ ರಿಟರ್ನ್ಸ್ ಬರೋವರೆಗೆ ಮಾಡ್ಬೇಕಪ್ಪ ಅಂದ್ರೆ ಲಾಸ್ ಆಕಾರ ಅವರು.
ಓ ಹಾಂ ಹಾಂ ಸರ್,
ಅದ್ರದ್ದು ಇಂಟ್ರೆಸ್ಟ್ ಅದೆಲ್ಲ ಸೇರಿದ್ರೆ ಅವ್ರಿಗೆ ಲಾಸ್ ಆಗ್ತೈತೆ ಅದು.
ಲಾಸ್ ಆಗುತ್ತಾ? ಹಾಂ ಹಾಂ
ಇದನ್ನು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಬೇಕು ಸ್ಟಾರ್ಟಿಂಗ್ನಾಗೆ.
ಹಾಂ ಹಾಂ ಸರ್,
ನಿಮಗೆ ಯಾವಾಗ ಲಾಭ ಅನ್ನಿಸ್ತೈತಿ ಅದನ್ನು ಏರಿಯಾ ಜಾಸ್ತಿ ಮಾಡ್ಕೊಂತ ಹೋಗ್ಬೇಕು.
ಹಾಂ ಸರ್, ಜಾಸ್ತಿ ಮಾಡ್ಬೇಕು. ಫಸ್ಟ್ ಒಂದು ಅರ್ಧ ಎಕರೆ ಹಿಂಗೆ ಮಾಡ್ಕೋಬೇಕು.
ಹಾಂ, ಅರ್ಧ ಎಕರೆ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಜನ ಸ್ವಲ್ಪ ದುಡ್ಡು ಅಂದ್ಕೂಡ್ಲೆ ಜಾಸ್ತಿ ಬರ್ತೈತೆ ಅಂತ ಹೇಳಿ ಒಂದೇ ಸಲ 2 ಎಕರೆ 3 ಎಕರೆ ಹಚ್ತಾರೆ.
ಹ್ಞೂ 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 ಹ್ಞೂ
ಈ ಮಾರ್ಕೆಟಿಂಗ್ನಾಗ ಈಗ ವ್ಯಾಪಾರಸ್ಥರು ನಮ್ಮ ಕಡೆಯಿಂದ 100 ಕೊಡ್ರಿ, 50 80 ಕೊಡ್ರಿ, 60 ಕೊಡ್ರಿ ಅಂತ ತಗೊಂತಾರೆ.
ಹಾಂ
ತಗೊಂಡು ಹೋಗಿ ಅವ್ರು 200 ರೂಪಾಯಿ ಮಾರ್ತಾರೆ.
ಹೌದು ಹೌದು.
ಅದನ್ನು ನೀವು ಕಡಿಮೆ ರೇಟ್ಗೆ ನೀವು 120 ಮಾರಿದ್ರೂ ನೀವು ಲಾಭ, ಆಮೇಲೆ ಒಳ್ಳೆಯ ಗ್ರಾಹಕರಿಗೆ ಲಾಭ.
ಹಾಂ ಲಾಭ. ಹಾಂ ಹಾಂ ಕಡಿಮೆ ರೇಟಿಗೆ ಮಾರ್ಬೋದು.
ಕಡಿಮೆ ರೇಟಿಗೆ ಮಾಡ್ಬೋದು,
ಅವ್ರು 60 ರೂಪಾಯಿ ತೊಗೊಂತಂದ್ರೆ ನಿಮ್ಗೆ 120 ರೂಪಾಯಲ್ಲಿ ಮಾರ್ಬೋದು.
ಮಾರ್ಬೋದು.
ಮಾರ್ಕೆಟ್ನಾಗಿಂತ ನಿಮ್ಗೆ ಕಮ್ಮಿ ಇರುತ್ತೆ, ಜಾಸ್ತಿ ನಿಮ್ಗೆ ಸೇಲ್ ಆಗುತ್ತೆ ಅಂತ.
ಕಡಿಮೆ ಇರ್ತದೆ. ಅವ್ರು ಮಾರ್ಕೆಟಲ್ಲಿ ಅವ್ರು 180 200 ರೂಪಾಯಿ ಮಾರ್ತಿರ್ತಾರೆ.
ಹ್ಞೂ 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 ಎಲ್ಲ ಥರದ್ದು ಇದು ಮಾಡ್ಯಾನ ಸರ್. ಇದು ಪೇರ್ಲಾನ ಇದು ಹೆಂಗೆ ಸರ್ ಇದು?
ಇದು ಪೇರ್ಲರ್, ಇದು ರೆಡ್ ಡೈಮಂಡ್ ಅಂಥೇಳಿ, ರೆಡ್ ಡೈಮಂಡ್ ಇದು ಹಚ್ಚಿ ಒಂದು ವರ್ಷ ಆಯ್ತು ಇದನ್ನು.
ರೆಡ್ ಡೈಮಂಡಾ? ಹ್ಞೂ ಒಂದು ವರ್ಷ ಆಯಿತು.
ಹಾಂ, ಈಗಾಗಲೇ ಶಾಂಪಲ್ ಫ್ರೂಟ್ಸ್ ಬಂದವು.
ಹಾಂ ಸರ್,
ಇನ್ಮೇಲೆ ಇದು ಬರೋ ನಿರೀಕ್ಷೆ ಐತಿ ಆದಾಯ.
ಆದಾಯ.
ಇದು ಈ ಕಡೆ ಇದು ಪರ್ಷಿಯನ್ ಸೀಡ್ಲೆಸ್ ಲೆಮನ್ ಅಂಥೇಳಿ, ಸೀಡ್ಲೆಸ್ ಲೆಮನ್ ಇದು ಇದೆ ನಮ್ಮ ಹತ್ರ.
ಸೀಡ್ಲೆಸ್ ಲೆಮನ್ ಸರ್ ಇದು? ಹಾಂ ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಾಗ್ಜಿ ಇದೆ, ಕಾಗ್ಜಿ ಲೆಮನ್ ಇದೆ.
ಕಾಗಜಿ
ಲೆಮನ್ ಅಂತಂದ್ರೆ ಬೀಜ, ಇದು ಬೀಜ ರಹಿತ ನಿಂಬು, ಅದು ಹಾಂ ಬೀಜ ಇಲ್ಲದ ನಿಂಬು, ಅದು ಬೀಜ ಇದ್ದದ್ದು.
ಬೀಜ, ಬೀಜ ಇಲ್ಲದ ನಿಂಬು ಇದು. ಹ್ಞೂ ಹ್ಞೂ ನೀವು ಬೀಜ ಇದ್ದದ್ದು ನಿಂಬೆ ರೀ. ಹೆಂಗೆ ಇದು ಎಷ್ಟು ಇದು ಇದೆ ಸರ್? ಇದು ಲಿಂಬು ಎಷ್ಟು ಗಿಡ ಇದೆ?
ನಿಂಬು ಒಂದು ಇದು ಬೀಜ ರಹಿತ, ಇದು ಸೀಡ್ಲೆಸ್ ಲೆಮನ್ನು ಒಂದು 60 ಗಿಡ ಅದಾವೆ ರೀ.
60 ಗಿಡ ಇದಾವೆ ರೀ.
ಹ್ಞೂ, ಸೀಡ್ ಇದ್ದಿದ್ದು ಅದು ಒಂದು 60 ಗಿಡ ಐತಿ, ಅದು 60 ಗಿಡ ಐತಿ.
ಸೀಡ್ ಇದ್ದಿದ್ದು ಸರ? ಅದು 60 ಗಿಡ ಐತಿ. ಹ್ಞೂ ಹ್ಞೂ ಇದು ಎಷ್ಟೈತೆ ಸರ್ ಇದು ಪೇರ್ಲ? ಎಷ್ಟು ಗಿಡ ಇದೆ?
ಇದು ಪೇರ್ಲ ಒಂದು 400 ಗಿಡ ಐತೆ ರೀ.
400 ಗಿಡ ಐತೆ ರೀ.
ಹಾಂ, 400 ಗಿಡ ಐತೆ ಪೇರ್ಲ.
ಹ್ಞೂ ಹ್ಞೂ
ಆಮೇಲೆ ಇದು ಮಹಾಗನಿ ಐತೆ, 550 ಮಹಾಗನಿ ಗಿಡ ಐತೆ, ಮಹಾಗನಿ ಐತೆ.
550 ಮಹಾಗನಿ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬಾಳೆ ಹಚ್ಚಿದ್ದೀನಿ.
ಹಾಂ ಸರ,
ಇದು ಬಾಳೆ, ಇದು ನೇಂದ್ರ ಅಂತ ಹೇಳಿ, ಇದು ಕೇರಳ ಕಡೆ ಜಾಸ್ತಿ ಬೆಳೀತಾರೆ ಈ ಬಾಳೆನ.
ಕೇರಳ ಕಡೆ ಸರ.
ಹಾಂ, ಇದನ್ನು ಡ್ರೈನೇಜಲ್ಲಿ ಹಚ್ಚೇನಿ.
ಹಾಂ ಹಾಂ
ಇದ್ರಾಗ ನೀರು ಜಾಸ್ತಿ ಹೊಲದಲ್ಲಿ ಬಸಿತಿತ್ತಲ್ಲ, ಆ ಜಾಗದಾಗ ಹಚ್ಚಿದ್ರೆ ನೀವು ವೇಸ್ಟ್ ಮಾಡಬಾರ್ದು ಜಾಗ ಅಂಥೇಳಿ.
ಹಾಂ ಇದಕ್ಕೆ ನೀರು ಜಾಸ್ತಿ ಬೇಕಲ್ವ? ಹಾಂ ಹಾಂ ರೀ ಸರ್. ಹೋ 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 ಕಲ್ ಕಸ ಹೋಗಿದ್ದು ಅದೇ ಗೊಬ್ಬರ ಅದಕ್ಕೆ ಆಹಾರ ಆಗುತ್ತಂತ.
ಹೌದು ಹೌದು. ಇದು ಎರಡರ ಮಧ್ಯೆ ನಿಮಗೆ ನುಗ್ಗೆ ನೋಡೋಕೆ ಸಿಗ್ತೈತಿ.
ಹಾಂ ಹೋ ಹೌದಲ್ಲ ಸರ,
ನುಗ್ಗೆ ಇದು ಭಾಗ್ಯ ತಳಿ ನುಗ್ಗೆ.
ಭಾಗ್ಯ ತಳಿ ರೀ.
ಹ್ಞೂ, ಇದು ಇದರಿಂದ ತರಿಸಿದ್ದು ನಾವು ಬಾಗಲಕೋಟೆಯಿಂದ, ಕೃಷಿ ವಿಶ್ವವಿದ್ಯಾಲಯ ಬಾಗಲಕೋಟೆಯಿಂದ ತರಿಸಿದ್ದು.
ಇದು ಎಲ್ಲಿ ತಂದಿರ ಸರ? ಬಾಗಲಕೋಟೆ. ಹ್ಞೂ ಹ್ಞೂ ಹ್ಞೂ
ಇದ್ರ ಬೀಜನ ನಮ್ಮಲ್ಲೇ ಅವೈಲೇಬಲ್ ಇದೆ ಸರ್.
ಬೇಕು ಯಾರು ರೈತರು ಕೇರ್ ಕೊಡ್ತೀರಿ ಸರ?
ಯಾರು ರೈತರು ಕೇಳಿದ್ರೆ ಕೊಡ್ತೇವೆ.
ಹಾಂ ಹಾಂ ಹೆಂಗೆ ಕೆಜಿ ಇದೆ ಸರ್ ಅದು?
ಇದು 3000 ಏನೋ ಇದೆ, 3000.
3000 ರೂಪಾಯಿ ಇದೆ ಸರ. ಇವಾಗ ಇದನ್ನು ನೀವು ನಿಂಬು ಸೀಡ್ಲೆಸ್ ನಿಂಬು ಎಲ್ಲ ಹಚ್ಚಿದ್ರಲ್ಲ ಸರ, ಈಗ ಇದು ಡ್ರ್ಯಾಗನ್ ಫ್ರೂಟ್ಸ್ ನಡುವೆನೇ ಹಚ್ಚಿದ್ರ?
ಹ್ಞೂ ರೀ, ಹ್ಞೂ ರೀ, ಡ್ರ್ಯಾಗನ್ ಫ್ರೂಟ್ ನಡುವೆ ಹಚ್ಚೇವ್ರಿ ಇದನ್ನು.
ಹಾಂ ಹಾಂ ಸರ, ಒಳ್ಳೆ ಇಳುವರಿ ಬಿಡು.
ಒಳ್ಳೆ ಇಳುವರಿ ಬರ್ತೈತಿ. ಇದು ಉಪ್ಪಿನಕಾಯಿಗೆ ಒಳ್ಳೆ ಉಪ್ಪಿನಕಾಯಿ, ವರ್ಷಗಟ್ಟಲೆ ಇಟ್ರೂ ಏನು ಕೆಡಲ್ಲ.
ಹ್ಞೂ ಏನು ಕೆಡೋದಿಲ್ಲ.
ಹಾಂ, ಉಪ್ಪಿನಕಾಯಿಗೆ ಒಳ್ಳೆಯದು, ಒಳ್ಳೆಯದು, ಒಳ್ಳೆ ದೊಡ್ಡ ಸೈಜ್ ಬರ್ತೈತಿ.
ಹಾಂ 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 ಸರ.
ಅಂದ್ರೆ ಈಗ ನಡ್ರಾಕ್ ಹಚ್ಚಿದ್ರ ಸರ್ ಡ್ರ್ಯಾಗನ್ ಫ್ರೂಟ್ ನಡ್ಸಾಕ ನಡ್ರಾಕ ಈಗ ಡ್ರ್ಯಾಗನ್ಗೆ ಏನು ಸಮಸ್ಯೆ ಆಗೋದಿಲ್ಲ ಸರ್ ಇದು?
ಹ್ಞೂ ಹ್ಞೂ ಇಲ್ಲ, ಡ್ರ್ಯಾಗನ್ ಸಮಸ್ಯೆ ಆದ್ರೆ ಇದು ಬೆಳಿತೈತೆ ರೀ.
ಹ್ಞೂ
ಇದನ್ನು ಪ್ರೂನಿಂಗ್ ಕಟಾವು ಮಾಡ್ಕೋಬೇಕು ನಾವು.
ಹ್ಞೂ ಹ್ಞೂ ಹ್ಞೂ
ಸೀಸನ್ ಬರುವಾಗ ಕಟಾವು ಮಾಡ್ಕೊಂಡು ಡ್ರ್ಯಾಗನ್ಗೆ ಇದು ಬರಲ್ದಂಗೆ ನಾವು ನೋಡ್ಕೋಬೇಕು, ತೊಂದರೆ ಇಲ್ದಂಗೆ ನೋಡ್ಕೋಬೇಕು.
ಹ್ಞೂ ಹ್ಞೂ ಡ್ರ್ಯಾಗನ್ ತೊಂದರೆ ಆಗಲ್ಲ, ಇದು ಮಾಡ್ಬೇಕು ಸರ್. ಇವಾಗ ಮತ್ತೆ ಇದು ಮಾಗನ್ ಹಚ್ಚಿದ್ರ ಸರ, ಮಾಗನಿದು ಹೆಂಗೆ ಸರ್ ಇದು?
ಹ್ಞೂ ರೀ. ಹಾಂ, ಇದು ಮಾಗನಿ ಯಾಕೆ ಹಚ್ಚಿದ್ವಿ ಅಂದ್ರೆ ಸರ, ಈ ಡ್ರ್ಯಾಗನ್ ಇದು ಏನೈತಲ್ಲ, ಇದು ಬದುಕೋದು ಸರ್ವೈವ್ ಮಾಡೋದು 38 ಡಿಗ್ರಿ ಟೆಂಪ್ರೇಚರ್ವರೆಗೆ ಇದು ಬದುಕ್ತೈತಿ.
ಹಾಂ ಸರ್. ಹಾಂ ರೀ. ಬಿಸಿಲು ಇರ್ಬೇಕು ರೀ.
ಹಾಂ, ಬಿಸಿಲು ಇರ್ಬೇಕು.
ಹ್ಞೂ ಹ್ಞೂ ಸರ.
ನಮ್ಮಲ್ಲಿ ಈಗ 40 ಡಿಗ್ರಿ, 42 ಡಿಗ್ರಿ, 43 ಡಿಗ್ರಿ ಕ್ರಾಸ್ ಆಗತೈತಿ. ಅದಕ್ಕೆ ಇದಕ್ಕೆ ನೆರಳು ಬೇಕಾಗಿತ್ತು.
ಹಾಂ ಸರ.
ನಾವು ಆಲ್ಟರ್ನೇಟಿವ್ ನೆರಳು ಏನು ಕೃತಕವಾಗಿ ಮಾಡ್ಬೇಕಂತಂದ್ರೆ ಗ್ರೀನ್ ಶೆಡ್ ನೆಟ್ ಬರ್ತಿದ್ವು.
ಹಾಂ ಸರ.
ಅದನ್ನು ಹಾಕಿದ್ರೆ ಎಕ್ಸ್ಪೆನ್ಸ್ ಜಾಸ್ತಿ ಆಗ್ತೈತಿ ಅಂಥೇಳಿ ನಾವು ಸೆಂಟ್ರಲ್ಲಿ ಮಾಗನಿ ಹಚ್ಚಿದ್ವಿ.
ಹ್ಞೂ ಮಾಗನ್ ಹಚ್ಚಿದ್ರಿ ಸರ್.
ಮಾಗನಿ ಹಚ್ಚಿದ್ವಿ.
ಹ್ಞೂ
ಈ ಮಾಗನಿ ಬೆಳೆದು ಇದಕ್ಕೆ ನೆರಳು ಕೊಡ್ತಪ್ಪ ಅಂದ್ರೆ ನೆರಳು ಆಕೈತಿ.
ಹಾಂ ರೀ. ಹಾಂ ರೀ.
ಇದು ಸನ್ಬರ್ನ್ ಆಗಲ್ಲ, ಫಂಗಸ್ ಆಗಲ್ಲ.
ನೆರಳಾಗ್ತೈತಿ,
ಇದಕ್ಕೆ ಫಂಗಸ್ ಆಗಲ್ಲ.
ಫಂಗಸ್ ಆಗೋದಿಲ್ಲ. ಆ ಥರ ಏನು ಫಂಗಸ್ ಏನಾದ್ರು ಆಗ್ಯದ ಸರ್ ನಿಮ್ಮ ಹೊಲದಲ್ಲಿ?
ಹಾಂ, ಫಂಗಸ್ ಆಗಿದ್ದು ರೀ.
ಹಾಂ ರೀ.
ಮೇಂಟೆನೆನ್ಸ್ ಇಲ್ಲೇ ಅದ, ನೀವು ನೋಡ್ಬೋದು.
ಹ್ಞೂ ಹ್ಞೂ ಹಾಂ, ಇಲ್ಲಿ ಆಗಿದೆಯಲ್ಲ ಸರ.
ಇದು ಹಾಂ, ಇದು ಫಂಗಸ್ ಇದು.
ಹಾಂ ಹಾಂ ಹೌದು ರೀ, ಇದು ಫಂಗಸ್ ಇದು.
ಹ್ಞೂ,
ಇದಕ್ಕೆ ಏನು ಔಷಧಿ ಸಿಂಪಡಣೆ ಮಾಡಿದ್ರಿ ಸರ?
ಇದಕ್ಕೆ ಫಂಗ ಹಿಟ್ಟು ಅಂತ ಬರ್ತೈತೆ ರೀ.
ಹಾಂ ರೀ.
ಅದನ್ನು ಸಿಂಪಡಣೆ ಮಾಡಿದ್ರೆ ಸರಿ ಆಕತಿ.
ಸರಿ ಆಗುತ್ತೆ.
ಆಮೇಲೆ ಬೇಸಿಗೆ ಟೈಮಲ್ಲಿ ಇದನ್ನು ಸೂರ್ಯನ ಕಿರಣ ರಿಫ್ಲೆಕ್ಟ್ ಮಾಡಲಿಕ್ಕೆ ನಾವೇನು ಮಾಡ್ತೇವೆ, ಕ್ಯಾಲ್ಸಿಯಮ್ ಸುಣ್ಣ ಅಂತ ಬರ್ತೈತೆ, ಅದನ್ನು ಕಯೋಲಿನ್ ಅಂಥೇಳಿ ಅದನ್ನು ಸ್ಪ್ರೇ ಮಾಡ್ತೇವೆ.
ಹಾಂ ಸರ. ಹ್ಞೂ ರೀ. ಹಾಂ ಸರ.
ಫುಲ್ ವೈಟ್ ಆಗಿರ್ತೈತಿ.
ಹ್ಞೂ
ಮ್ಯಾಕ್ಸಿಮಮ್ ಸೂರ್ಯನ ಕಿರಣಗಳನ್ನ ರಿಫ್ಲೆಕ್ಟ್ ಆಗಿ ಇದನ್ನು ಸನ್ಬರ್ನಿಂದ ಕಾಪಾಡ್ತೈತಿ, ಬೇಸಿಗೆ.
ಕಾಪಾಡ್ತದೆ ಬೇಸಿಗೆಯಲ್ಲಿ. ನಿಮ್ಮ ಮಹಾಗನಿಂದ ಇನ್ಕಮ್ ಇದೆಯಲ್ಲ ಸರ್ ನಿಮಗೆ ಒಂದು 10 ವರ್ಷ ಹಿಂಗೆ 15 ವರ್ಷ ಆದಮೇಲೆ?
ಹಾಂ ಹಾಂ, ಇದು ಗೌರ್ಮೆಂಟ್ನಿಂದ ಅವರೇ ಪ್ರಮೋಟ್ ಮಾಡ್ತಾರೆ ಇದನ್ನು.
ಹಾಂ ಹಾಂ ಸರ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಕೊಡ್ತಾರೆ.
ಹಾಂ ಹಾಂ
ಅದನ್ನು ಇನ್ನೂ ಬಂದ ಮೇಲೆ ಇದನ್ನು ನಿರೀಕ್ಷೆ ಮಾಡೋಣ, ಅದೇನು ಗೊತ್ತಿಲ್ಲ.
ಹಾಂ ಹಾಂ ಸರ್. ಬಟ್ ಒಂದರಲ್ಲೇ ಎಲ್ಲ ಪಾಳೇಕರ್ ಕೃಷಿಯಲ್ಲೇ ಮಾಡ್ತಾಯಿದ್ರಿ ನೀವು.
ಹೌದು ಹೌದು
ಅಂದ್ರೆ ಅವ್ರೇನ್ರಿ ಸರ್ ನಿಮ್ಗೆ ಪ್ರೇರಣೆ ಇದು ಮಾಡೋದಕ್ಕೆ?
ಹೌದು ಹೌದು, ಅವರೇ ಪ್ರೇರಣೆ. ನಮ್ಮದು ನ್ಯಾಚುರಲ್ ಕೃಷಿ ಅಂತ ಹೇಳಿ ಮಾಡೋಣ ಅಂತ.
ಹಾಂ, ನ್ಯಾಚುರಲ್ ಅಂದ್ರೆ ನೀವು ರಾಸಾಯನಿಕ ಯಾವುದೂ ಮುಟ್ಸಿಲ್ಲ.
ನ್ಯಾಚುರಲ್, ರಾಸಾಯನಿಕನ ಯಾವುದೂ ಯೂಸ್ ಮಾಡಲ್ಲ.
ಈಗ ನೀವು ಸಗಣಿ ಗೊಬ್ಬರ ಅದನ್ನೆಲ್ಲ ಕೊಟ್ರಿ ಸರ್, ಮತ್ತು ನೀವೇನಾದ್ರೂ ಹಿಂಗೆ ಇದು ಹೇಳಿದ್ರಲ್ಲ, ಜೀವಾಮೃತ ಅದನ್ನ ಹೇಳಿದ್ರಲ್ಲ, ಅದನ್ನ ಎಷ್ಟು ತಿಂಗಳು ಕೊಟ್ಟಂತ ಹೋಗ್ತೀರಿ ಸರ್ ಇವಕ್ಕೆ?
ಹ್ಞೂ ರೀ. ಹ್ಞೂ, ಜೀವಾಮೃತ ನಾವು ತಿಂಗಳಿಗೆ ಒಂದು ಸಲ ಕೊಡ್ತೇವೆ ರೀ. ವೇಸ್ಟ್ ಡಿಕಂಪೋಸರು, ಜೀವಾಮೃತ ಇದನ್ನು ಡ್ರಿಪ್ಪಿಗೆ ನಾವು ಮಾಡಿ ಬ್ಯಾರಲ್ನಾಗ ಮಾಡಿ ತಿಂಗಳಿಗೆ ಒಂದು ಸಲ ಕೊಡ್ತೇವೆ.
ಅಂದ್ರೆ ಅದು ಸೋಸಿ ಅದರಲ್ಲೇ ಕೊಡ್ತೀರಾ?
ಹೌದು ಹೌದು, ನಮ್ಮಲ್ಲಿ ಫಿಲ್ಟರ್ ಐತೆ, ಫಿಲ್ಟರ್ನಾಗ ಇದು ವೆಂಚೂರಿ ಮುಖಾಂತರ ಕೊಡ್ತೀವಿ.
ಹ್ಞೂ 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 ಫಿಲ್ಟರ್ ಐತಿ. ಇವಾಗ ನೀವು ಅದನ್ನ ಏನು ಇದು ಮಾಡ್ತಾ ಅಂದ್ರಲ್ಲ ವೇಸ್ಟ್ ಡಿಕಂಪೋಸರ್, ಅದನ್ನು ಡ್ರ್ಯಾಗನ್ಗೂ ಕೊಡ್ತೀರಾ, ಆಮೇಲೆ ಈಗ ಪೇರ್ಲಿಗೂ ಕೊಡ್ತೀರಾ?
ಹ್ಞೂ, ಹೌದು, ಎಲ್ಲದಕ್ಕೂ ವೇಸ್ಟ್ ಇದನ್ನು ಎಲ್ಲಿ ನಮ್ಮ ಡ್ರಿಪ್ ಸಿಸ್ಟಮ್ ಐತೆ ಎಲ್ಲ ಕಡೆ ಡ್ರಿಪ್ಪಲ್ಲಿ ಬಿಡ್ತೇವೆ.
ಹಾಂ ಸರ್. ಹಾಂ ಹಾಂ ಸರ್.
ಡ್ರಿಪ್ಪಲ್ಲಿ ಏನು ಇಲ್ಲ ಅದನ್ನು ನಾವು ಡ್ರೆಂಚಿಂಗ್ ಮಾಡ್ತೇವೆ. ಗಿಡದ ಹತ್ರ ಒಂದೊಂದು ಮಗ್ ಇದನ್ನು ಹಾಕ್ತೇವೆ ಇದ್ರಾಗ.
ಓ ಅಂದ್ರೆ ಪೇರ್ಲಿಗೆ ಡ್ರಿಪ್ ಇಲ್ಲಲ್ಲ, ಅದಕ್ಕೆ ಒಂದು ಚರಿಗೆ ಹಾಕ್ಯಂತ ಹೋಗಿ.
ಹಾಂ, ಚರಿಗೆ ಹಾಕ್ಯಂತ ಹೋಗ್ತೇವೆ.
ಹಾಂ ಹಾಂ. ನಡುವೆ ಟೊಮೊಟೊ ಅದು ನಿಂಗೆ ಏನು ಹಾಕಿದ್ದೀರಿ ಸರ್ ಇಲ್ಲಿ?
ಅದು ಮನೆಗೆ ಇದು ಅಂತ ಹೇಳಿ ಹಾಕಿದ್ವಿ ಸರ್.
ಮನೆಗೆ ಹೊರಗೆ ಎಲ್ಲಿ ಕೊಡೋದು ಬೇಡ ಅಂತ.
ಮನೆಗೆ ಹೊರಗೆಲ್ಲ ಇಲ್ಲ ಇಲ್ಲ.
ಚೆನ್ನಾಗಿ ಮಾಡಿದ್ದೀರಾ ನೀವು. ಪಾಳೇಕರ್ ಸರ್ ಹಿಂಗೆ ಹೇಳ್ತಾರೆ ರೀ ಎಲ್ಲ, ನಾವು ನೋಡಿದ್ದೀವಿ ಅವ್ರನ್ನ, ಅವ್ರ ವಿಡಿಯೋ ನೋಡಿದೇವೆ ಸರ, ಚೆನ್ನಾಗಿ ಹೇಳ್ತಾರೆ ಅವರು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಸಾವಯವ ಕೃಷಿಯಲ್ಲೇ ಮಾಡಿರಿ, ರೈತನೂ ಚೆನ್ನಾಗಿ ಖರ್ಚು ಕಡಿಮೆ ಇರುತ್ತೆ, ಆಮೇಲೆ ನೀವೇ ತಯಾರಿಸ್ಕೋಬೋದು.
ಹೌದು, ಖರ್ಚು ಕಡಿಮೆ ರೀ, ಇದು ಖರ್ಚು ಕಡಿಮೆ. ಹೌದು ರೀ,
ಹೊರಗಡೆ ತೊಗೊಂಬಂದು ಸುಮ್ಮನೆ ರಾಸಾಯನಿಕ ಹಾಕಿ ಎಷ್ಟು ಲಾಸ್ ಮಾಡ್ಕೊತೀರಾ, ಅದನ್ನೆಲ್ಲ ತೀರ್ಸಿ ಹೇಳ್ತಾರೆ ಸರ್.
ರಾಸಾಯನಿಕ ಹಾಕಿ. ಹೌದು
ನಾವು ಒಂದು ಸ್ಟುಡಿಯೋ ನೋಡಿದೀವಿ ಅವರು, ನೀವು ಅವ್ರು ನೋಡೇ ನೀವು ಇಂಪ್ರೆಸ್ ಆಗಿದ್ದೀರಿ.
ಅದೇ ಅದೇ. ಹೌದು ಹೌದು ಹೌದು.
ಹ್ಞೂ ಮತ್ತು ಯಾವ್ಯಾವ ಇದು ಗಿಡ ಅದಾವ ಸರ್ ಇಲ್ಲಿ ನಿಮ್ಮ ಹೊಲದಲ್ಲಿ ನೀವು ಹಚ್ಚಿದ್ವು?
ನಮ್ಮ ಹೊಲದಲ್ಲಿ ಹಲಸು ಐತ್ರಿ.
ಹಾಂ ಸರ್, ಹಲಸು ಇದೆಯಾ?
ಹಲಸು ಹಲಸು ಇದೆ.
ಹಾಂ ಹಾಂ
ಅದನ್ನು ಇದರಿಂದ ಕಡಬಾದಿಂದ ತರಿಸಿದ್ದೀವಿ. ಆ ಕಡೆ ಇದೆ.
ಕಡಬ ತರಿಸಿದೆ ಸರ್.
ಆಮೇಲೆ ತೆಂಗಿದೆ, ಅರಸೀಕೆರೆ ಟಾಲ್ ಅಂತೇಳಿ.
ತೆಂಗು ಅರಸೀಕೆರೆ ಟಾಲು.
ಸುತ್ತಲೂ ಬಾರ್ಡ್ರಲ್ಲಿ 35 ಫೂಟ್ ಒಂದೊಂದು ತೆಂಗಿದೆ.
ಹಾಂ ರೀ.
ಎರಡು ತೆಂಗಿನ ನಡುವೆ ಹಲಸಿದೆ.
ಹಾಂ ಹಾಂ ಅಂಜೂರನೂ ಇದೆ.
ಆಮೇಲೆ ಅಂಜೂರು ಇದೆ. ಅಂಜೂರು ಶ್ರೀರಂಗಪಟ್ಟಣದಿಂದ ತರಿಸಿದೆ, ಹಾಕಿದ್ದೀನಿ.
ಹಾಂ ಹಾಂ ಸರ್.
ಅಂಜೂರು ಐತೆ.
ಇದು ನುಗ್ಗೆ ಹಾಕಿದ್ರಲ್ಲ ಸರ್, ಇದು ನುಗ್ಗೆ ಎಷ್ಟು ಗಿಡ ಇದೆ ಸರ್ ಇದು?
ನುಗ್ಗೆ ಒಂದು 400 ಗಿಡ ಐತೆ ಸರ್ ಇದು.
400 ಗಿಡ ಸರ್.
ಹ್ಞೂ, 400 ಗಿಡ ಐತೆ.
ಇದು ಎಷ್ಟು ತಿಂಗಳದ್ದು ಸರ್ ಅದು ನುಗ್ಗೆ?
ನುಗ್ಗೆ ಈಗ ಮೇ ತಿಂಗಳಲ್ಲಿ ಕಟಾವು ಮಾಡಿದ್ದೇವೆ. ವರ್ಷ ಆದಮೇಲೆ ಇದನ್ನು ಕಟಾವು ಮಾಡ್ತೇವೆ ಇದನ್ನು.
ಹಾಂ ಸರ್.
ಆ ಕಾಯಿ ಎಲ್ಲ ಸೀಸನ್ ಮುಗಿದ ಮೇಲೆ ಕಟಾವು ಮಾಡ್ತೇವೆ.
ಹಾಂ ರೀ.
ಇದು ಕಟಾವು ಮಾಡಿದ ಮೇಲೆ ತಿರ್ಗಾ ಇದು 2 ತಿಂಗಳಲ್ಲಿ ಬೆಳೆದು ಬಂದೈತೆ ರೀ.
ಮತ್ತೆ ಬೆಳೆದು ಬರ್ತೈತೆ ರೀ.
ಇದು ಕರಿಬೇವು ಕಟಾವು ಮಾಡಿದ್ವಿ.
ಹಾಂ ಸರ್.
ಇದು ಕರಿಬೇವು ಪಕ್ಕದಲ್ಲಿ ಹೌದು.
ಹಾಂ, ಇದು ಕರಿಬೇವು ಹೇಳಿದ್ರಲ್ಲ? ಹಾಂ ಹಾಂ ಸರ್. ಇದು ಕರಿಬೇವು ಎಷ್ಟು ಗಿಡ ಐತೆ ಅಂದ್ರಲ್ಲ ಸರ್?
ಕರಿಬೇವು ಇದು ಹೊಲ ತುಂಬಾನೇ ಐತೆ ರೀ.
ಅಲ್ಲಿ ತುಂಬಾ ಐತ್ರಿ.
ಹ್ಞೂ ರೀ.
ಹಾಂ ಹಾಂ ಬಿತ್ತಿ ಇದು ಮಾಡಿ ಅಂದ್ರಲ್ಲ, ಎಲ್ಲೆಲ್ಲಿ ಬೇಕಲ್ಲಿ ಹಚ್ಚಿದ್ದೀರ?
ಹೌದು. ಇಲ್ಲ, ಹಾಂ ಹೌದು, ಎಲ್ಲಿ ಬೇಕಾದಲ್ಲಿ ಐತೆ ಅದು.
ಸಾಲ್ಕ ಈ ಕಡೆ ಡ್ರ್ಯಾಗನ್ ಫ್ರೂಟ್ಸ್ ಇದೆ, ಮಹಾಗನಿ ಇದೆ, ಪೇರ್ಲಾ ಇದೆ.
ಹೌದು ರೀ. ಹೌದು. ಈ ಕಟಿಂಗ್ ಆಗೈತಿ, ಈ ಥರ ಬರ್ತದೆ ಡ್ರ್ಯಾಗನ್.
ಹಾಂ ಹಾಂ ಡ್ರ್ಯಾಗನ್.
ಬಾಕಿ ಇದನ್ನು ಫ್ರೂಟಿಂಗ್ ಇದಕ್ಕೆ ಐತಿ ಸೀಸನ್.
ಹಾಂ, ಇದು ಇನ್ನೊಂದು 20 ದಿವಸದಲ್ಲಿ ಹಿಂಗೆ ತಿಂಗಳಲ್ಲಿ ಬರುತ್ತೆ ಸರ್?
ಹೌದು ರೀ, ಬರ್ತೈತಿ, ಇನ್ನೊಂದು 20 ದಿನದಾಗ ಬರ್ತೈತಿ.
ಹಾಂ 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 ಎಲ್ಲ ಥರನೂ ಒಂದೇ ಹೊಲದಲ್ಲಿ ಮಾಡಿದ್ರಿ ಬಿಡ್ರಿ ಸರ್.
ಹೌದು ರೀ.
ನಿಮ್ಮ ಶ್ರೀಮತಿಯವ್ರದ್ದು ನಿಮ್ಮ ಸಹಕಾರ ಭಾಳ ಐತೆ ಅಂತೀರಿ.
ಇಲ್ಲ, ಅವ್ರದ್ದೇ ದೊಡ್ಡ ಇದು.
ಹಾಂ ಹಾಂ ಸರ್. ನಿಮ್ಮ ಮಾವಾರು ಇದು ಮಾಡ್ತಾ ಇದ್ದಾರೆ ರೀ.
ಹೌದು ರೀ.
ಹ್ಞೂ.